ನಮಸ್ಕಾರ ಅಂಡ್ welcome back. ನಾನು Vidya Malnad. Guess what, ಇವತ್ತು ಯಾರಿದ್ದಾರೆ ನನ್ನ ಜೊತೆಗೆ? ಸುಭಾಷ್. ಗೊತ್ತಾಗ್ಲಿಲ್ವಾ?
ಏ ನಕಲೇ, Hi, what's up?
ಏ ಹಾಯ್, ಹೇಗಿದ್ದೀರಿ? I am so exciting. ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಯಾವಾಗ ಮೀಟ್ ಮಾಡ್ತೀನಿ ಸುಭಾಷ್ನ ಅಂತ ಅನ್ಕೊಳ್ತಾ ಇದ್ದೆ. ಸುಭಾಷ್ ಅಂದಾಗ ಗೊತ್ತಾಗ್ಲಿಲ್ಲ ತುಂಬಾ ಜನಕ್ಕೆ. ನಕಲ್ಲೇ, ಎಸ್, ನನ್ಗೆ ಪದ ಹೇಳಲಿಕ್ಕೆ ಒಂದ್ ಸ್ವಲ್ಪ ಮುಜುಗರ ಅನಿಸ್ತಿತ್ತು, ಈಗ ಪ್ರಾಕ್ಟೀಸ್ ಆಗ್ತಿದೆ.
ನಕನ್ಲೇ.
ಯಾಕೆ ಮೀಟ್ ಮಾಡಿದೀನಿ ಸುಭಾಷ್ನ ಅಂದ್ರೆ, ನನಗೆ ನಿಮ್ಮ ವಿಡಿಯೋ ಇನ್ಸ್ಟಾದಲ್ಲಿ ನೋಡ್ತಾ ಇದ್ದಂಗೆ ಈ ಮನುಷ್ಯ ನಿಜವಾಗ್ಲೂ ಇಷ್ಟು ತಿಂತಾನ, ರಾಕ್ಷಸನ ಮನುಷ್ಯನಪ್ಪ ಅನ್ನಿಸ್ತಿತ್ತು.
ಹಾ
Don't mind ಆಕ್ಚುಲಿ ಪದ ಬಳಸ್ದೆ ಅಂತ.
ಹಾ ಹಾ
ಮಧ್ಯಾಹ್ನದ ಲಂಚ್ ನೋಡಿ ಕಕ್ಕಾಬಿಕ್ಕಿ ಆಗೋಗ್ಬಿಡ್ತಿದ್ದೆ ನಾನು. ಸೀರಿಯಸ್ಲಿ ಅಷ್ಟು ತಿಂತಾರ, ಹಂಗ್ ತಿಂತಾರ ಅಂತ.
ಮ್ಯಾಮ್, ಅಷ್ಟು ತಿನ್ಲೇಬೇಕು ಮ್ಯಾಮ್.
ನೋ, ನಿಮ್ಮ ಆ್ಯಪ್ಸ್ ನೋಡಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತಿದ್ದೆ ನಾನು.
ಮ್ಯಾಮ್, ನಾನು ಎಷ್ಟು ವರ್ಕೌಟ್ ಮಾಡ್ತೀನಿ ಅಷ್ಟು ತಿನ್ಬಿಡ್ಬೇಕು ನನಗೆ.
ಸೊ ಕ್ಯಾಲರೀಸ್ ಇಂಟೇಕ್ ಆ್ಯಂಡ್ ಚೆನ್ನಾಗಿ ಬರ್ನ್ ಅಲ್ವಾ ಅಂತ.
ಹಾ, and burn it. ಯಾ, ಅಷ್ಟೇ.
ಸೊ ಯಾಕೆ ಬಂದಿದ್ದೀನಿ ಅಂದರೆ, ಎಸ್, ಅದಕ್ಕೆ ಇವತ್ತು ಅವ್ರು ಊಟ ಹೇಗೆ ಮಾಡ್ತಾರೆ, ಅವ್ರ ಜೊತೆಗೆ ನಾನು ಮಾಡ್ಬಿಡೋಣ ಊಟನ ಅಂತ. ಮಿಸ್ ಮಾಡೋದು ಬೇಡ.
ಕ್ರೇಜಿ ಕ್ರೇಜಿ ಆಗಿರುತ್ತೆ ಊಟ ಮಾತ್ರ.
ಕ್ರೇಜಿ ಆಗಿರುತ್ತೆ. ಮತ್ತೆ ಇನ್ನೊಂದು ಏನು ಪದ ಹೇಳ್ತೀರಾ? ನಕ್ಕಲ್ಲೇ ಕ್ರೇಜಿ ಆಗಿರುತ್ತೆ. ಮತ್ತೆ ಇನ್ನೊಂದು ಏನೋ ಹೇಳ್ತೀರಾ?
ಖರಾಬ್ ಖರಾಬ್ ಮೀಲ್ಸ್.
ಖರಾಬ್ ಖರಾಬ್ ಮೀಲ್ಸ್.
ಅಮ್ಮ ಮಾಡಿದ ಊಟ ಅಂತೂ ಇವತ್ತಿಲ್ಲ,
ಇಲ್ಲ, ಹೊರಗಿನ ಊಟ ಇವತ್ತು ಸಿಕ್ಕಾಪಟ್ಟೆ.
ಹೊರಗಿನ ಊಟ ಇವತ್ತು ಸಿಕ್ಕಾಪಟ್ಟೆ.
ನಾನ್ ಸ್ವೀಟ್ಸ್ ತಿನ್ನಲ್ಲ, ಬಟ್ ಇವತ್ತು ಸುಭಾಷ್ ಜೊತೆಗೆ ಎಷ್ಟು ಕಾಂಪೀಟ್ ಮಾಡ್ಬಿಟ್ಟು ಇವತ್ತು ತಿಂತೀನಿ, ಕಾಂಪೀಟ್ ಮಾಡೋಣ.
ಹಾ, ಇಲ್ಲ, ನೀವು ಸ್ವೀಟ್ಸ್ ತಿನ್ಬೇಕು. ಹಾ, that will have only milk sweets.
ನಾನು ಜಾಸ್ತಿನ ನೀವು ಜಾಸ್ತಿನ ಅಂತ. No problem.
Yeah, ಯಾಕಂದ್ರೆ ಬೇರೆ ಸ್ವೀಟ್ಸ್ ಅಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ.
Yes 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 yes. Okay,
milk sweets ಅಲ್ಲಿ ಹೆಂಗೆ ಜಾಸ್ತಿ ಅಷ್ಟೊಂದು ಶುಗರ್ ಇರಲ್ಲ.
wow, ನನ್ಗೆ ಗೊತ್ತೇ ಇರಲಿಲ್ಲ ಇದು.
ಓಕೆ, ಮಿಲ್ಕ್ ಸ್ವೀಟ್ಸ್ ಅಲ್ಲಿ ಏನು ಜಾಸ್ತಿ ಪ್ರೋಟೀನ್ಸ್ ಇರುತ್ತೆ.
ಹಾಂ, ಓಕೆ, ಎಸ್ ಎಸ್
ಓಕೆನಾ? ಜನಕ್ಕೆ ಗೊತ್ತಿಲ್ಲ, ಜನ ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ ಮಿಲ್ಕ್ ಸ್ವೀಟ್ಸ್ ನೋಡಿದ್ರೆ ಸಕ್ಕರೆ ಇರುತ್ತೆ, ಅದಿರುತ್ತೆ, ಅವಲಕ್ಕಿ ಇರುತ್ತೆ, ಏನೇನೋ ಇರುತ್ತೆ ಅನ್ಕೊಂಡಿರ್ತಾರೆ.
ಸಕ್ಕರೆನೇ ತಿನ್ನಬಾರ್ದು. ನೋ, ಸಕ್ಕರೆನೇ ತಿನ್ನಬಾರ್ದು.
Milk sweets are very good.
But no. So late ಮಾಡೋದು ಬೇಡ, ಶುರು ಮಾಡೋಣ.
Yeah, 100%.
ನನಗೆ ಸಿಕ್ಕಾಪಟ್ಟೆ ಹಸಿವು ಆಗ್ತಾ ಇದೆ.
Let's go. ನನಗಂತೂ ಫುಲ್ಲು
ಸಿ, ಖರಾಬ್ ಖರಾಬ್ ಆಬ್ಸ್.
ಆಲ್ರೆಡಿ ಆಪ್ಸ್ ಒಳಗೆ ಹೋಗ್ತಾ ಇದೆ.
ಓಕೆ, ಸೊ ಲೇಟ್ ಮಾಡೋದು ಬೇಡ, ಊಟ ಮಾಡೋಣ ಚೆನ್ನಾಗಿ.
Let's go.
ಆಲ್ಸೋ ಇವತ್ತು ಸುಭಾಷ್ ಜೊತೆಗೆ ವರ್ಕೌಟ್ ಕೂಡ ಮಾಡ್ಬಿಡೋಣ. ಶುರು ಮಾಡೋಣ.
Oh yeah, 100%.
Yes, come on come on come on come on come on.
Let's go. ಅಣ್ಣ,
ಇವತ್ತಿನ ಊಟ ಪಂಜಾಬಿ ಊಟ.
ಲಸ್ಸಿ ಲಸ್ಸಿ
ಊಟ ಪಂಜಾಬಿ ಊಟ.
ಸಡಾ Punjab. Let's go, let's go, let's go.
Yes, come on. Yes,
ಬನ್ನಿ ಬನ್ನಿ, ಫುಲ್ಲು ಸೆಕ್ಸಿ ಸೆಕ್ಸಿ ಊಟ ತಿನ್ನೋಣ.
oh super, ಸಖತ್.
ಸಖತ್.
ಎಲ್ಕುರಣ
Wherever you feel comfortable. ಇವತ್ತಂತೂ ನಕ್ಕನ್ ಫುಲ್ಲು ಭರ್ಜರಿ ಭರ್ಜರಿ ಪಂಜಾಬಿ ಊಟ. Let's go, full Punjabi ಊಟ,
ಊಟಕ್ಕೆ ಕಾಯ್ತಾ ಇದ್ದೀವಿ. ಟೈಮ್ ಎಷ್ಟು?
ಭರ್ಜರಿ ಊಟಗೆ ಎಲ್ಲರೂ ರೆಡಿ.
2 ಗಂಟೆ ಟೈಮ್ಗೆ ನಾವು 4:30ಗೆ ಊಟ ಮಾಡ್ತಿರೋದು. Because of video.
4:30 ಅಲ್ಲ, 4:40 ಆಗ್ಬಿಟ್ಟಿದೆ.
4:45.
ಓ ಭರ್ಜರಿ ಭರ್ಜರಿ ಖಾನ ಆಗ್ಯಾ.
ಪಂಜಾಬಿ ಊಟ.
ಪಂಜಾಬಿ ಊಟ.
ಯಾವ್ದು ನಿಮ್ದು ಇದ್ರಲ್ಲಿ ಇದಾ? This one
I don't know.
ಎರಡು ಸೇಮೇನಾ?
I don't know actually.
May be ಇದ್ರಲ್ಲಿ ಬರ್ದಿದೆ.
Whatever it is, let's eat.
Yeah,
ಓ ನಕ್ಕನ್ ಬರೀ ಹಪ್ಳಾನೆ.
Okay,
How's it? Yummy?
ಸಖತ್.
Yeah. ಇದು ಯಾವ ಕುಲ್ಚಾ ಅಂತ ಗೊತ್ತಿಲ್ಲ. ಆಲೂ ಸಬ್ಜಿ. Everything we want ghee.
ಏನ್ ವರ್ಕೌಟ್ ಮಾಡ್ತಿರೋದು ನೀವು? ಬಲ್ಕಿಂಗಾ, ಫಿಟ್ನೆಸ್ಸಾ? What you are trying for?
ನಾನಿವಾಗ ಬಲ್ಕಿಂಗ್ ಮಾಡ್ತಾ ಇದ್ದೀನಿ.
ತುಂಬಾ ಜನ ಶುಗರ್ ತಿನ್ಲೇಬಾರ್ದು ಅಂತಾರೆ. ಶುಗರ್ ಎಲ್ಲ ತಿಂದು ಆಬ್ಸ್ ಚಂದ, you have a very sexy abs actually, no doubt ಅದರಲ್ಲಿ.
ಹಾಂ,
ಬಟ್ ಶುಗರ್ ತಿಂದ್ರೆ ಅದೆಲ್ಲ ಆಗಲ್ಲ ಅಂತಲ್ಲ.
ತಿನ್ಬೋದು,
ನೀವು ಎವ್ರಿ ಡೇ ತಿಂತೀರಿ, ಎವ್ರಿ ಮೀಲ್, ಎವ್ರಿ ಮೀಲ್.
ಏನೂ ಆಗಲ್ಲ. ಯಾಕಂದ್ರೆ ನಾನು ತಿಂದಿದ ತಕ್ಷಣ ಹೋಗಿ ನಾನು ವರ್ಕೌಟ್ ಮಾಡ್ಬಿಡ್ತೀನಿ.
ಆಮೇಲೆ ಇನ್ನೊಂದು ಸ್ಟೆರಾಯ್ಡ್ ಬಗ್ಗೆ ಮಾತಾಡಿದ್ವಿ.
ಹಾಂ,
ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಜನಕ್ಕೆ ಬೇಕಾಗಿರೋದು, ಆಲ್ಸೋ ನನಗೂ ಇದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಪ್ರೋಟೀನ್ ಪೌಡರ್ ತಗೊಳ್ಬಾರ್ದು ತಗೊಳ್ಬಾರ್ದು ಅಂತಾರೆ. ತಗೊಳ್ಬೇಕಾ ತಗೊಳ್ಬಾರ್ದಾ?
ಪ್ರೋಟೀನ್ ಪೌಡರ್ 100% ತಗೊಬೇಕು.
ತಗೋಬೇಕಾ?
Yeah, it's good.
But
ಯಾಕಂದ್ರೆ ನಮ್ಮ ಬಾಡಿಯಲ್ಲಿ ಯಾವ್ಯಾವ ಪ್ರೋಟೀನ್ ಕಮ್ಮಿ ಇರುತ್ತೆ ಅದು ಬ್ಯಾಲೆನ್ಸ್ ಮಾಡ್ಬಿಡುತ್ತೆ.
ಬ್ಯಾಲೆನ್ಸ್ ಮಾಡೋದು. But
But choose a good brand.
ಅದು challenge ಅದು.
Yeah, very good brand ಅಷ್ಟೇನೆ. ಯಾವುದೋ ಸಿಕ್ಕಿದ ಪಕ್ಕಿದ ಪ್ರೋಟೀನ್ ಎಲ್ಲ ಹಾಕೊಂಡು ಕುಡಿಬಾರ್ದು.
ಓಕೆ.
Good brand, legit brand you have to drink.
ಹೇಗೆ ಅದೇನಾದ್ರು ಇದಿದ್ಯಾ, ಅದು Identify ಮಾಡೋದು ಹೇಗೆ ಅಂತೆಲ್ಲ?
Brand name? Brand name
ನಮ್ದೇನಿದು ಎಂತ ಏನ್ ಹೇಳ್ತಾರೆ, ಕಮರ್ಷಿಯಲ್ ಗಿಮರ್ಷಿಯಲ್ ಅಲ್ಲ, ಹೇಳೋಣ ಅದಾಗಿ ಯೂಸ್ ಆಗೋರ್ಗಾಗ್ಲಿ. ಯಾವ್ದಾದ್ರು ತಗೊಳ್ಬೋದಾ?
ತೊಗೊಬೋದು. ಮಸಲ್ ಬ್ಲೇಸ್ ತೊಗೊಬೋದು. Muscle Blaze, it's good.
Okay, brand name ಅದು.
Oh, it's very good.
Okay, ಅಂದ್ರೆ ಆಮೇಲೆ ಹೆಂಗೆ ತಗೊಳ್ಳೋದು? ಇಷ್ಟು ಬಾಡಿ ವೆಯ್ಟಿಗೆ ಇಷ್ಟು ಅಂತನಾ, ಇಷ್ಟಿಷ್ಟು ಸ್ಕೂಪ್ ಒಬ್ಬೊಬ್ರಿಗೆ, ಎಲ್ರಿಗೂ?
ಇಲ್ಲ, ಒಂದು ಸ್ಕೂಪ್. ಹಾಂ, ಇವಾಗ ಎಲ್ಲರ ಬಾಡಿ ಟೈಪು ಬೇರೆ ಥರ ಇರುತ್ತೆ. ನಿಮಗೆ ಒಂದು ಸ್ಕೂಪ್ ಸಾಕಾಗ್ಬೋದು, 24 grams of protein, but I need 200 grams of protein. Then I have to take 4 scoops every day, morning to night to.
But ಒಟ್ಟಿಗೆ ತಗೊಳ್ತೀರಾ, split ಮಾಡ್ಕೊಳ್ತೀರಾ? ಹಾಂ ಹಾಂ, 2 2 scoops
Yeah, ಅಲ್ಲೇ ಬಂತಲ್ಲ ಆಲ್ಮೋಸ್ಟ್ 150 grams of proteins ಬಂತು, ಸಾಕು ನಮಗೆ.
ಆಗುತ್ತೆ. ಉಳ್ದಿದ್ದೆಲ್ಲ ಊಟದಲ್ಲಿ ಮೇಂಟೈನ್ ಆಗುತ್ತೆ ಅಂತ.
ಪ್ರೊಫೆಷನ್ ಇದ್ರೆ ಮಾತ್ರ ನಂತರ 4 ಸ್ಕೂಪ್ ತಗೊಬೇಕು, ಇಲ್ವಾ ಬೇಡ, ತಗೊಂಡ್ಲು ಬೇಡಿ.
ಪ್ರೋಟೀನ್ ತಗೊಂಡಾಗ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ ತುಂಬಾ ವರ್ಷ ಎಲ್ಲ ಆದ್ಮೇಲೆ ಅಂತ.
ಹೇಳ್ಬೇಕಂದ್ರೆ ಏನೇ ತಗೊಂಡ್ರೆ ಎಲ್ಲ ಎಫೆಕ್ಟ್. ಎಣ್ಣೆ ಹೊಡೆದ್ರೆ ಎಫೆಕ್ಟ್ ಆಗಲ್ವಾ? ಸಿಗರೇಟ್ ಸೇದಿದ್ರೆ ಕ್ಯಾನ್ಸರ್ ಬರಲ್ವಾ?
ಹಿಂಗೆ ಹೇಳಿದ್ರೆ ನಾನು ಇನ್ನೇನು ಕೇಳಿ ಏನು ಮಾತಾಡ್ಲಿ ನಾನು? ಆ್ಯಕ್ಚುಲಿ ನಿಜ ಅದು.
ಯಾ,
ಬಟ್ ಅದಕ್ಕೆ ತುಂಬ ಜನ, ನಾನು ಆ್ಯಕ್ಚುಲಿ ನ್ಯೂಸಲ್ಲೆಲ್ಲ ಮಾತಾಡ್ಬೇಕಾದ್ರೆ ಪ್ರೋಟೀನ್ ಪೌಡರ್ ತಗೊಂಡ್ರೆ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ.
I don't feel. ನಾನು 8 ವರ್ಷ ತೊಗೊತಾ ಇದ್ದೀನಿ, ನನಗೇನು ಅನಿಸ್ಲಿಲ್ಲ.
Okay, you are healthy.
ನಾನು ಒಂದು ದಿನಾನೂ ಮಿಸ್ ಮಾಡಲ್ಲ ಪ್ರೋಟೀನ್ ತೊಗೊಳೋದು.
Okay okay, every day.
Take each and every day.
ಹಾಂ ಹಾಂ,
ನನಗೇನು ಎಫೆಕ್ಟ್ ಆಗಿಲ್ಲ bro. I am much more healthier than anyone.
ಎಷ್ಟು ವೆಯ್ಟ್ ಇದ್ದೀರಾ?
Me guess ಇಲ್ಲ, no.
No. Okay, 78, 76.
66.
Wow, so that you are bulking, right?
Yeah, I thought I bulk some till 80.
ಎಲ್ಲಿ ತನಕ ಹೋಗ್ಬೇಕು ಅಂತ ಅಂದ್ರೆ ಎಷ್ಟು
ಅದಾದ್ಮೇಲೆ ಮತ್ತೆ ಕಟಿಂಗ್ ಬಂದ್ಬಿಡೋದು ಒಂದೇ ಟೈಮ್.
ಹ್ಮ್ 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 ಹ್ಮ್
ಯಾ, ಕಟಿಂಗ್ ಟೈಮಲ್ಲೂ ನಂಗೆ ನಾರ್ಮಲ್ ಫುಡ್ಡೇನೆ.
ಸೊ ಇವಾಗ ಹೈಟ್ ಎಷ್ಟಿದ್ದೀರಾ?
5.9 ಇರ್ಬೋದು.
ಸೊ ಅಲ್ಲಿಗೆ ನೀವು ಇನ್ನೊಂದು 12 kg balance ಮಾಡಬೇಕು.
ಹಾಂ, ಸಾಕು.
ಆಮೇಲೆ ಇನ್ನೊಂದು ತುಂಬಾ ಜನ ಗೊತ್ತಿಲ್ಲ, ದಪ್ಪ ಆಗೋದು ಹೆಂಗೆ ಅಥವಾ ಬಲ್ಕಿಂಗ್ ಮಾಡೋದು ಹೆಂಗೆ. ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ವರ್ಕೌಟ್ ಮಾಡಬೇಕು, ಸೊ that muscle pump ಆಗುತ್ತೆ, ರೈಟ್?
ಹಾಂ, ಸಿ, ಬಲ್ಕಿಂಗ್ ಅಂದರೆ ಹೆಂಗೆ, ನಾವೆಷ್ಟು ಜಾಸ್ತಿ ತಿಂತೀವಿ ಅಷ್ಟು ಬಲ್ಕ್ ಆಗುತ್ತೆ.
ಓಕೆ
ವರ್ಕೌಟಲ್ಲಿ ಹೆಂಗೆ, you have to do, ನಾವಿವಾಗ 100 kg weights ಹೊಡಿತದೆ, ಒಂಚೂರು ಕಮ್ಮಿ ಮಾಡ್ಬೇಕು ವರ್ಕೌಟ್ನ.
ಓಕೆ ಓಕೆ ಓಕೆ,
ಇವಾಗ 2 ಅವರ್ಸ್ ವರ್ಕೌಟ್ ಮಾಡೋದನ್ನ 50 ಮಿನಿಟ್ಸ್ ಮಾಡಬೇಕು.
ಯಾರು ಬಲ್ಕ್ ಮಾಡೋರು, ದಪ್ಪ ಆಗ್ಬೇಕು ಅನ್ನೋರ್ಗೆ.
ಹಾಂ, ಬಲ್ಕ್ ಮಾಡೋರು. ಹಾಂ, because body wants lot of rest.
Okay okay, ಇದು ಯಾರಿಗೆ? ಗರ್ಲ್ಸಿಗೆ ಮಾತ್ರ ಅಲ್ಲ, ಬಾಯ್ಸಿಗೆ ಮಾತ್ರನಾ? ಇವನ್ ಗರ್ಲ್ಸ್ಗೂ ಸೇಮ್ ಫಾರ್ಮುಲನ ಇರುತ್ತೆ?
ಇಲ್ಲ, ಗರ್ಲ್ಸಿಗೆ ಬೇರೆದು ಇರುತ್ತೆ, but I don't know about girls, telling about boys.
Okay, ನಾನು ಹೇಳ್ತೀನಿ ಬಿಡಿ, ತಲೆ ಕೆಡಿಸ್ಕೋಬೇಡಿ.
Girls ಬಗ್ಗೆ ಅವ್ರು ಫುಲ್ ಹೇಳ್ತಾರೆ ನಿಮಗೆ.
ಯಾ, ಸೊ ನೀವೆಷ್ಟು 2 ಅವರ್ಸ್ ಮಾಡ್ತಾ ಇದ್ದೀರಿ ಎವ್ರಿ ಡೇ?
Oh, 100%. 2 hours, 2.5 hours.
ಹೊಟ್ಟೆ ತುಂಬಿತು. ಈಗ ಎಲ್ಲಿಗೆ ಹೋಗ್ತಾ ಇದೀವಿ ತಿನ್ನೋಕ್ಕೆ?
Asha Sweets.
Okay, ನೀವು ತಿನ್ನಲ್ವಾ ಜಾಮೂನ್?
ಹಾಂ, ನಾನು ತಿಂತೇನೆ. I don't like here, but I am still eating
so ನಾವೀಗ ಹೊಟ್ಟೆ ತುಂಬೋಂಗ್ ಕಾರ್ಬ್ಸ್ ಚೆನ್ನಾಗಿ, ಕ್ಯಾಲೋರೀಸ್ ಕಾರ್ಬ್ಸ್ ಇಂಟೇಕ್ ಚೆನ್ನಾಗಾಗಿದೆ. ಈಗ ಸ್ವೀಟ್ ತಿನ್ನಕ್ಕೆ ಹೋಗೋಣ. ಆಶಾ ಸ್ವೀಟ್ಸಾ?
all Milk Maid sweets.
Yes, because of protein.
Yeah,
ತುಂಬ ಜನ ಸ್ವೀಟ್ ತಿನ್ನಬಾರ್ದು ಅಂತ ನಾನೇ ತುಂಬ ಜನ ಕೇಳಿದ್ದೀನಿ, ಸ್ವೀಟ್ ಅವಾಯ್ಡ್ ಮಾಡಿ, ಸ್ವೀಟ್ ಅವಾಯ್ಡ್ ಮಾಡಿ.
ನೀವು ಯಾವತ್ತಾದ್ರು ರಬ್ಡಿ ತಿಂದಿದ್ದೀರಾ?
ನೋ, ರಬ್ಡಿ ಅಂತಾರಲ್ಲ, ಇಲ್ಲ ಕೇಳಿದ್ದೀನಿ.
ರಬ್ಡಿ ಏನು, how will I tell you example? ಇಷ್ಟು ಕರ್ಡ್ ಇದೆಯಾ?
ಓಕೆ
ಇಷ್ಟನ್ನ ರಬ್ಡಿ ಫಾರ್ಮ್ ಮಾಡೋಕ್ಕೆ they take more than a litre of milk.
Okay,
ಅದನ್ನ ಬೇಯಿಸಿ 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 ಆ ಫುಲ್ ಒಂಥರ ಹಾರ್ಡೆಸ್ಟ್ ಪಾರ್ಟ್ ಆಗೋವರೆಗೂ ಮಾಡ್ತಾರೆ.
ಕುದಿಸೋದು. ಓಕೆ ಓಕೆ,
ಇವಾಗ ಸಪೋಸ್ ನಂದಿನಿ ಮಿಲ್ಕಲ್ಲಿ 100 ml ಅಲ್ಲಿ 3.3 grams of protein ಇರುತ್ತೆ, ಓಕೆನಾ?
ಹಾಂ ಹಾಂ,
1 ಲೀಟರ್ಗೆ ಎಷ್ಟಾಯಿತು?
ಅಲ್ಲಿಗೆ ನಾ ಎಷ್ಟು? 8 13 30?
30.3, almost ಒಂದು 35 ಗ್ರಾಮ್ಸ್ ಮೇಲ್ ಸಿಗುತ್ತೆ.
ಓಕೆ
40 ಗ್ರಾಮ್ಸ್ ಪ್ರೋಟೀನ್ ಸಿಗುತ್ತೆ. ಆ 40 ಗ್ರಾಮ್ಸ್ ಪ್ರೋಟೀನ್ ನಿಮ್ಗೆ ಬರೀ ಇಷ್ಟಲ್ಲೇ ಸಿಗುತ್ತೆ ಗೊತ್ತಾ?
ಓಕೆ, ಬಟ್ ಅದಕ್ಕೆ ಶುಗರ್ ಹಾಕಿರ್ತಾರಲ್ಲ ಅಂತ ಹೇಳೋದು.
ಆ ರಬ್ಡಿನ ಮಾಡಿ ಮಾಡಿ
ಶುಗರ್ ತಿಂದ್ರೆ ಹೊಟ್ಟೆ ಕರಗ್ಸಕ್ಕಾಗಲ್ಲ, ಬೊಜ್ಜು ಬರುತ್ತೆ.
ಇಲ್ಲ ಇಲ್ಲ, ಕರ್ಗಿಸ್ಬೋದು.
ಅದಕ್ಕೆ ನನ್ಗೆ ಆಶ್ಚರ್ಯ.
ಶುಗರ್ ತಿಂದು ಮಲ್ಕೊಂಬಾರ್ದು, ಶುಗರ್ ತಿಂದು ಚೆನ್ನಾಗಿ ವರ್ಕೌಟ್ ಮಾಡಬೇಕು.
ಅದನ್ನೇ ಹೇಳಿ, not only sugar, ಏನ್ ತಿಂದ್ರು, Not only sugar, ಏನ್ ತಿಂದ್ರು ತಿಂದು ವರ್ಕ್ ಒಂದ್ ಸ್ವಲ್ಪ ಅಟ್ಲೀಸ್ಟ್ ವಾಕ್ ಮಾಡ್ಬೇಕು.
ಎಲ್ಲಾರು ಮಲ್ಕೊಂಡ್ಬಿಡ್ತಾರೆ. ಇಲ್ಲ, ಜನ ತಿಂದಿದ ತಕ್ಷಣ ದಬಾಕೊಂಡ್ಬಿಡ್ತಾರೆ.
ನಾನು ಬರೀ ಸ್ಯಾಲೆಡ್ಸ್ ತಿಂದಿದ್ದೀನಿ. I can sleep like her. ನಾನು ಬರೀ ಇಷ್ಟೇ ಚಪಾತಿ ತಿಂದಿದ್ದೀನಿ, ನಾನು ಮಲ್ಕೋಬೋದು.
ಹಾ, ಹಂಗೆಲ್ಲ ನಾಟಕ ಎಲ್ಲ ಮಾಡಬಾರ್ದು.
ನಾ <laughs> ಹಾ, ಅದು ಮಾಡ್ಬೋದು. ಏನ್ ತಿಂದ್ರು Movements ಅಲ್ಲಿ ಇರಿ.
Be honest, yeah.
ಮೂಮೆಂಟ್, ಬಾಡಿ ಚೆನ್ನಾಗಿ ಆಕ್ಟಿವ್ ಆಗಿದ್ರೆ ಡೆಫಿನೆಟ್ಲಿ ಎಲ್ಲ ಕ್ಯಾಲೋರೀಸ್ ಬರ್ನ್ ಆಗುತ್ತೆ, right?
A to Z ಎಲ್ಲ ಬರ್ನ್ ಆಗುತ್ತೆ. ಆಮೇಲೆ ವರ್ಕೌಟ್ ಮಾಡಿದ್ರೆ ಹೆಲ್ತ್ ಪ್ರಾಬ್ಲಮ್ಸ್ ಬರಲ್ಲ, ಒಂಚೂರು ಬರಲ್ಲ.
ಹಾ, ಮೆಂಟಲ್ ಪೀಸ್ ಮತ್ತೆ ಮೆಂಟಲ್ ಪೀಸ್ ಇಂಪಾರ್ಟೆಂಟ್.
ಸೆಲ್ಫ್ ಮೋಟಿವೇಟೆಡ್ ಆಗಿರ್ತೀವಿ ಜಾಸ್ತಿ.
ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ.
ಓ, ಫುಲ್ ಕಾನ್ಫಿಡೆನ್ಸ್. ಯಾರಿಗಾರ ಹೊಡಿಬೋದು, ಬಟ್ ಹೊಡಿಬಾರ್ದು.
ನಾನು ಅದೇ ಹೇಳ್ತೀನಿ, ಹೊಡಿಬೋದು.
ಅದನ್ನ ಹಾಕ್ಬೇಡಿ.
ಇಲ್ಲ, ಕಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ನಾವು ಆಶಾ ಪಾಪ ಅವರಿಗೆ ಪೂರಿ ತರಿಸಿ ಒಣಗೋಗತ್ತೆ ಅನ್ಕೊಂಡ್ಬಿಟ್ಟಿದೀವಿ.
Oh, she had food.
ಅವರಿಗೆ ಇವತ್ತು ನಮ್ದೊಂದು ಪಾರ್ಟಿ ಇದೆ, ನನ್ಗೆ ಅದೇ ಗೊತ್ತಾಗ್ತಿಲ್ಲ, ಇದೆಲ್ಲ ತಿಂದು ನಾನು ಅಲ್ಲಿ ಹೋಗಿ ಏನು ಮಾಡ್ತೀನಿ ಅಂತ ಯೋಚನೆ.
Oh, what party?
ಹಾ, sister birthday. You wish. ಏ ನೋಡಿದ್ರಾ?
Oh, okay.
ನೋಡೇ ಇಲ್ವಾ ನೀವು? ಸೊ ಇಷ್ಟಕ್ಕೆ ಮುಗಿಸ್ಲಿಲ್ಲ, ನೆಕ್ಸ್ಟ್ ಸ್ವೀಟ್ ತಿನ್ಲಿಕ್ಕೆ ಅಂತ ಹೋದ್ವಿ. ಏನೇನು ತಿಂದ್ವಿ, ಹೇಗಿತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಡೆಫಿನೆಟ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದೇ ಥರ ಫಿಟ್ನೆಸ್ ಫ್ರೀಕ್ಸ್ ಮತ್ತು ಬಾಡಿ ಬಿಲ್ಡರ್ಸ್ ಡಯಟ್ ವರ್ಕೌಟ್ ಹೇಗಿರುತ್ತೆ ಅಂತ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಿಮಗೆ ಯಾರು ಡಯಟ್ ವರ್ಕೌಟ್ ತಿಳ್ಕೊಬೇಕಂತ ಆಸೆ ಇದೆ, ಕಾಮೆಂಟ್ ಹಾಕಿ. ಅವ್ರ ಜೊತೆನೂ ಒಂದು ಲಂಚ್ ಪ್ಲಾನ್ ವಿಡಿಯೋ ಡೆಫಿನೆಟ್ಲಿ ಹಾಕೋಣ. Until then take care and subscribe ಆಗೋದು ಮಾತ್ರ ಮರಿಬೇಡಿ. See you, bye.